Hi friends, S K world YouTube ಚಾನಲ್ಲಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನನ್ನ ಮೊದಲನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದರಲ್ಲಿ ನಾನು ಶ್ರೀನಿವಾಸ ಕಲ್ಯಾಣ ಹಾಡಿ ಹಾಡನ್ನು ಹಾಡಿ ಅದರ ಉಪಯೋಗವೇನು ಎಂಬುದನ್ನು ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಶ್ರೀನಿವಾಸ ಕಲ್ಯಾಣ ಹಾಡನ್ನು ಹೇಳೋಣ, ಕೇಳೋಣ. ಸ್ತ್ರೀಯರೆಲ್ಲರೂ ಬನ್ನಿರೆ, ಶ್ರೀನಿವಾಸನ ಪಾಡಿರೆ, ಜ್ಞಾನ ಗುರುಗಳಿಗೊಂದಿಸಿ ಮುಂದೆ ಕಥೆಯ ಪೇಳುವೆ. ಗಂಗಾ ತೀರದಿ ಋಷಿಗಳು ಅಂದು ಯಾಗವ ಮಾಡಿದರು, ಬಂದು ನಾರದ ನಿಂತುಕೊಂಡು ಯಾರಿಗೆಂದು ಕೇಳಲು ಅರಿತು ಬರಬೇಕು ಎಂದು ಆ ಮುನಿಯು ತೆರಳಿದ, ಭೃಗು ಮುನಿಯು ತೆರಳಿದ. ನಂದಗೋಪನ ಮಗನ ಕಂದನ ಮಂದಿರಕ್ಕಾಗೆ ಬಂದನು. ವೇದಗಳನ್ನೇ ಓದುತ್ತಾ ಹರಿಯನು ಕೊಂಡಾಡುತ್ತಾ ಇರುವ ಬೊಮ್ಮನ ನೋಡಿದ, ಕೈಲಾಸಕ್ಕೆ ಬಂದನು. ಶಂಭುಕಂಠನು ಪಾರ್ವತಿಯ ಕಲೆತಿರುವುದ ಕಂಡನು, ಸೃಷ್ಟಿಯೊಳಗೆ ನಿನ್ನ ಲಿಂಗ ಶ್ರೇಷ್ಠವಾಗಲೆಂದನು. ವೈಕುಂಠಕ್ಕೆ ಬಂದನು, ವಾರಿಜಾಕ್ಷನ ಕಂಡನು, ಕೆಟ್ಟ ಕೋಪದಿಂದ ಒದ್ದರೆ ಎಷ್ಟು ನೊಂದಿತೆಂದನು. ತಟ್ಟನೆ ಬಿಸಿ ನೀರಿನಿಂದ ನೆಟ್ಟಗೆ ಪದ ತೊಳೆದನು, ಬಂದ ಕಾರ್ಯ ಆಯಿತೆಂದು ಅಂದು ಮುನಿಯು ತೆರಳಿದ. ಬಂದು ನಿಂದು ಸಭೆಯೊಳಗೆ ಇಂದಿರೇಶನ ಹೊಗಳಿದ, ಪತಿಯ ಕೂಡೆ ಕಲಹ ಮಾಡಿ ಕೊಲ್ಲಾಪುರಕ್ಕೆ ಹೋದಳು. ಸತಿಯು ಪೋಗೆ ಪತಿಯು ಹೊರಟು ಗಿರಿಗೆ ಬಂದು ಸೇರಿದ. ಹುತ್ತದಲ್ಲೇ ಹತ್ತು ಸಾವಿರ ವರ್ಷ ಗುಪ್ತವಾಗೇ ಇದ್ದನು. ಬ್ರಹ್ಮಧೇನುವಾದನು, ರುದ್ರವತ್ಸನಾದನು. ಧೇನು ಮುಂದೆ ಮಾಡಿಕೊಂಡು ಗೋಪಿ ಹಿಂದೆ ಬಂದಳು. ಕೊಟ್ಟ ಹೊನ್ನ ಬಾಳುವುದು, ಕೊಡದ ಹಾಲು ಕರೆವುದು, ಪ್ರೀತಿಯಿಂದಲೂ ತನ್ನ ಮನೆಗೆ ತಂದುಕೊಂಡನು ಚೋಳನು. ಒಂದು ದಿವಸ ಕಂದಗೆ ಚಂದದಿ ಹಾಲು ಕೊಡಲಿಲ್ಲ. ಅಂದು ರಾಯನ ಮಡದಿ ಕೋಪಿಸಿ ಬಂದು ಗೋಪನ ಹೊಡೆದಳು. ದೇನ ಮುಂದೆ ಮಾಡಿಕೊಂಡು ಗೋಪ ಹಿಂದೆ ನಡೆದನು. ಕಾಮಧೇನು ಕರೆದ ಹಾಲು ಹರಿಯ ಶಿರಕ್ಕೆ ಬಿದ್ದಿತು. ಇಷ್ಟು ಕಷ್ಟ ಬಂದಿತೆಂದು ಪೆಟ್ಟ ಬಡೆಯ ಹೋದನು. ಕೃಷ್ಣ ತನ್ನ ಮನದಲ್ಲೋಚಿಸಿಕೊಟ್ಟ ತನ್ನ ಶಿರವನು. ಏಳು ತಾಳೆ ಮರದ ಉದ್ದ ಏಕವಾಗಿ ಹರಿಯಿತು. ರಕ್ತವನ್ನು ನೋಡಿ ಗೋಪ ಮತ್ತೆ ಸ್ವರ್ಗಕ್ಕೇರಿದ. ಕಷ್ಟವನ್ನು ನೋಡಿ ಗೋವು ಅಷ್ಟು ಬಂದ ಹೇಳಿತು. ತಟ್ಟನೆ ರಾಯ ಎದ್ದು ಗಿರಿಗೆ ಬಂದು ಬೇಗ ಸೇರಿದ.
ಏನು ಕಷ್ಟ ಇಲ್ಲಿ ಹೀಗೆ ಯಾವ ಪಾಪಿ ಮಾಡಿದ, ಇಷ್ಟು ಕಷ್ಟ ಕೊಟ್ಟವಾಗೆ ಭ್ರಷ್ಟ ಪಿಚಾಚಿಯಾಗೆಂದ. ಪೆಟ್ಟು ವೇದನೆ ತಾಳಲಾರದೆ ಬೃಹಸ್ಪತಿಯ ಕರೆಸಿದ. ಅರುಣ ಉದಯದಲ್ಲೇ ಎದ್ದು ಔಷಧಕ್ಕೆ ಪೋದನು. ಕ್ರೋಡರೂಪಿಯ ಕಂಡನು ಕೋಡಿ ಮಾತನಾಡಿದನು. ಇರುವುದಕ್ಕೆ ಸ್ಥಳವು ಏರ್ಪಾಡಾಗಬೇಕೆಂದ. ನೂರು ಪಾದ ಭೂಮಿ ಕೊಟ್ಟರೆ ಮೊದಲ ಪೂಜೆ ನಿಮಗೆಂದ. ಪಾಕ ಪಕ್ವ ಮಾಡುವುದಕ್ಕೆ ಆಕೆ ಬಕುಳೆ ಬಂದಳು. ಭಾನುಕೋಟಿ ತೇಜನಿಗೆ ಭೇಟಿಯಾಡ ಹೊರಟನು. ಮಂಡೆ ಬಾಚಿ ತೊಂಡೆ ಹಾಕಿ ದುಂಡು ಮಲ್ಲಿಗೆ ಮುಡಿದನು. ಹಾರ ಪದಕ ಕೊರಳಲ್ ಹಾಕಿ ಪಣಿಗೆ ತಿಲಕವಿಟ್ಟನು. ಅಂಗುಲಿಗೆ ಉಂಗುರ ರಂಗ ಶೃಂಗಾರವಾದವು. ಪಚ್ಚೆ ನುಟ್ಟು ಕಚ್ಚೆ ಕಟ್ಟಿ ಪಿತಾಂಬರವ ಹೊದ್ದನು. ದಾಲು ಕತ್ತಿ ಉಡೇಲ್ ಸಿಕ್ಕಿ ಜೋಡು ಕಾಲಲಿ ಮೆಟ್ಟಿದ. ಕರದಿ ವಿಳ್ಯವನ್ನೇ ಪಿಡಿದು ಕನ್ನಡಿಯ ನೋಡಿದ. ಕನಕಭೂಷಣವಾದ ತೊಡಿಗೆ ಕಮಲನಾಭ ತೊಟ್ಟನು. ಕನಕಭೂಷಣವಾದ ಕುದುರೆ ಕಮಲನಾಭನೇರಿದ. ಕರಿಯ ಹಿಂದೆ ಹರಿಯು ಬರಲು ಕಾಂತರೆಲ್ಲ ಕಂಡರು. ಯಾರು ಇಲ್ಲಿ ಬರುವವರೆಂದು ದೂರ ಪೋಗಿರೆಂದರು. ನಾರಿಯರಿರುವ ಸ್ಥಳಕ್ಕೆ ಯಾವ ಪುರುಷ ಬರುವನು? ಎಷ್ಟು ಹೇಳ್ದೆ ಕೇಳ್ದೆ ಕೃಷ್ಣ ಕುದುರೆ ಮುಂದೆ ಬಿಟ್ಟನು. ಅಷ್ಟು ಮಂದಿರೆಲ್ಲ ಸೇರಿ ಪೆಟ್ಟುಗಳನ್ನು ಹೊಡೆದರು. ಕಲ್ಲು ಮಳೆಯ ಕರೆದರಾದ ಕುದುರೆ ಕೆಳಗೆ ಬಿದ್ದಿತು. ಕೇಶ ಬಿಚ್ಚಿ ವಾಸುದೇವ್ ಶೇಷಗಿರಿಗೆ ಬಂದನು. ಪರಮಾನ್ನ ಮಾಡಿದ್ದೇನೆ ಉಣ್ಣು ಬೇಗ ಎಂದಳು. ಅಮ್ಮ ಎನಗೆ ಅನ್ನ ಬೇಡ ಎನ್ನ ಮಗನೇ ವೈರಿಯೇ. ಕಣ್ಣಿಲ್ಲಾದ ದೈವ ಅವಳ ನಿರ್ಮಾಣವ ಮಾಡಿದ. ಯಾವ ದೇಶ ಯಾವಳಾಕೆ ಎನಗೆ ಪೇಳು ಎಂದಳು. ನಾರಾಯಣಪುರಕ್ಕೆ ಹೋಗಿ ರಾಮಕೃಷ್ಣರ ಪೂಜಿಸಿ ಕುಂಜಮಣಿಯ ಕೊರಳಲ್ಹಾಕಿ ಕುಸಿನ ಕೊಂಕಳಲೆತ್ತಿದ. ಧರಣಿ ದೇವಿಗೆ ಕಣಿಯ ಹೇಳಿ ಗಿರಿಗೆ ಬಂದು ಸೇರಿದ. ಕಾಂತರೆಲ್ಲ ಕೂಡಿಕೊಂಡು ಆಗ ಬಕುಳೆ ಬಂದಳು. ಬನ್ನಿರೆಮ್ಮ ಸದನಕ್ಕೆನುತ ಬಹಳ ಮಾತನಾಡಿದರು. ತಂದೆ ತಾಯಿ ಬಂಧು ಬಳಗ ಹೊನ್ನ ಹಣ ಉಂಟೆಂದರು. ಇಷ್ಟು ಪರಿಯಲಿದ್ದವಗೆ ಕನ್ಯೆ ಯಾಕೆ ದೊರಕಿಲ್ಲ? ದೊಡ್ಡವಳಿಗೆ ಮಕ್ಕಳಿಲ್ಲ, ಮತ್ತೆ ಮದುವೆ ಮಾಡುವೆವು. ಬೃಹಸ್ಪತಿಯ ಕರೆಸಿದ, ಲಗ್ನ ಪತ್ರಿಕೆ ಬರೆಸಿದ. ವನ್ನ ಬೆನ್ನ ಕರೆವುದಕ್ಕೆ ಕೊಲ್ಲಾಪುರಕ್ಕೆ ಹೋದರು. ಗರುಡನ ಹೆಗಲೇರಿಕೊಂಡು ಬೇಗ ಹೊರಟು ಬಂದರು. ಅಷ್ಟವರ್ಗವನ್ನು ಮಾಡಿ ಇಷ್ಟ ದೇವರನ್ನು ಪೂಜಿಸಿ ಲಕ್ಷ್ಮೀ ಸಹಿತ ಆಕಾಶರಾಜನ ಪಟ್ಟಣಕ್ಕೆ ಬಂದರು. ಕನಕಭೂಷಣವಾದ ತೊಡಿಗೆ ಕಮಲನಾಭ ತೊಟ್ಟನು. ಕನಕಭೂಷಣರಾದ ಮಂಟಪ ಕಮಲನಾಭನೇರಿದ. ಕಮಲನಾಭಗೆ ಕಾಂತಮಣಿಯ ಕನ್ಯಾದಾನವ ಮಾಡಿದ.
ಕಮಲನಾಭ ಕಾಂತ ಕೈಗೆ ಕಂಕಣವನ್ನೇ ಕಟ್ಟಿದ. ಶ್ರೀನಿವಾಸ ಪದ್ಮಾವತಿಗೆ ಮಾಂಗಲ್ಯವನ್ನೇ ಕಟ್ಟಿದ. ಶ್ರೀನಿವಾಸನ ಮದುವೆ ನೋಡೆ ಸ್ತ್ರೀಯರೆಲ್ಲರೂ ಬನ್ನಿರೆ, ಪದ್ಮಾವತಿಯ ಮದುವೆ ನೋಡೆ ಮುದ್ದು ಬಾಲೆಯರ್ ಬನ್ನಿರೆ. ಶಂಕೆ ಇಲ್ಲದ ಹಣವ ಸುರಿದು ವೆಂಕಟೇಶನ ಕಳುಹಿಸಿದ. ಲಕ್ಷ ತಪ್ಪು ಎನ್ನಲುಂಟು ಪಕ್ಷಿ ವಾಹನ ಸಲಹೆನ. ಭಕ್ತಿಯಿಂದಲೇ ಹೇಳಿದವರಿಗೆ ಮುಕ್ತಿ ಕೊಡವ ಹಯವದನ. ಜಯ ಜಯ ಶ್ರೀನಿವಾಸನಿಗೆ ಜಯ ಜಯ ಪದ್ಮಾವತಿ. ಒಲಿದಂತ ಶ್ರೀಹರಿಗೆ ನಿತ್ಯ ಶುಭ ಮಂಗಲಂ. ಶೇಷಾದ್ರಿ ಗಿರಿವಾಸ ಶ್ರೀದೇವಿ ಅರಸಗೆ ಕಲ್ಯಾಣ ಮೂರುತಿಗೆ ನಿತ್ಯ ಜಯ ಮಂಗಲಂ. ಕೃಷ್ಣಾರ್ಪಣಮಸ್ತು.